ನಮ್ಮ ಇಡೀ ಹಾಸನದಲ್ಲಿ ಬಾಯ್ಸ್ಗೆ ಅಂತ ಇರೋದು ಇದೊಂದೇ ಕಾಲೇಜ್. ನಾವಿವತ್ತೆಲ್ಲಿದ್ದೀವಿ ಗೊತ್ತಾ? ನಮ್ಮ ಹಾಸನದ ಗಂಧದ ಕೋಟೆಯಲ್ಲಿ, ಗಂಧದ ಕೋಟೆಯಲ್ಲಿರೋ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ. ಹಾಸನದ ಸರ್ಕಾರಿ ಶಾಲಾ ಕಾಲೇಜುಗಳ ಸೀರೀಸ್ಗೆ ಸ್ವಾಗತ.
ನನ್ನ ಹೆಸರು ಎಂ.ಟಿ. ತಿಮ್ಮೇಗೌಡ, ಪ್ರಾಂಶುಪಾಲರು, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಆರ್.ಸಿ. ರಸ್ತೆ, ಹಾಸನ. ನಮ್ಮ ಕಾಲೇಜು <clears throat> ಸ್ವತಂತ್ರ ಪೂರ್ವದಲ್ಲಿ 1864ರಲ್ಲಿ ಪ್ರೌಢಶಾಲೆಯಾಗಿ ಪ್ರಾರಂಭವಾದಂಥ ಶಾಲೆ. 1990ರಲ್ಲಿ ಪದವಿ ಪೂರ್ವ ಕಾಲೇಜಾಗಿ ಬಡ್ತಿ ಪಡೆದು ಹಾಸನ ಜಿಲ್ಲೆಯಲ್ಲಿ ಬಾಲಕರಿಗಾಗಿಯೇ ವಿಶೇಷವಾಗಿ ಪ್ರಾರಂಭವಾದಂಥ ಕಾಲೇಜು. ನಮ್ಮ ಹಾಸನ ನಗರದಲ್ಲಿ ಇದೊಂದೇ ಕಾಲೇಜು ಬಾಲಕರಿಗಾಗಿರ್ತಕ್ಕಂಥ ಪದವಿ ಪೂರ್ವ ಕಾಲೇಜಾಗಿದೆ. ಈ ಕಾಲೇಜಿನಲ್ಲಿ ಬಹುತೇಕ ಗ್ರಾಮೀಣ ಮಕ್ಕಳು, ನಗರದ ಕಾಲೇಜಾಗಿದ್ದರೂ ಗ್ರಾಮೀಣ ಮಕ್ಕಳು ವ್ಯಾಸಂಗ ಮಾಡ್ತಾರೆ. ಇಲ್ಲಿ ರೈತರ ಮಕ್ಕಳು, ಬಡವರ ಮಕ್ಕಳು, ಕೂಲಿ ಕಾರ್ಮಿಕರು, ಪರಿಶಿಷ್ಟ ಜಾತಿ ಪಂಗಡದವರ ಮಕ್ಕಳು ಅಧಿಕವಾಗಿ ವ್ಯಾಸಂಗವನ್ನು ಮಾಡ್ತಾರೆ. ಇಲ್ಲಿ PCMB, PCMC, HEBA, CEBA ಮತ್ತು ಕಲಾ ವಿಭಾಗದ ಸಂಯೋಜನೆಗಳಿದ್ದು, ಇಲ್ಲಿ ನುರಿತ ಉಪನ್ಯಾಸಕರು ಪಾಠ ಪ್ರವಚನವನ್ನು ಮಾಡ್ತಾರೆ. ನಮ್ಮ ಕಾಲೇಜಿನಲ್ಲಿ ಪಠ್ಯೇತರ ಚಟುವಟಿಕೆಗಳಿಗೂ ಸಹ ಆದ್ಯತೆಯನ್ನು ನೀಡಲಾಗುತ್ತದೆ. ಇಲ್ಲಿ ಪ್ರಮುಖವಾಗಿ ಕ್ರೀಡಾ ಚಟುವಟಿಕೆಗಳಿಗೆ, ಸಾಂಸ್ಕೃತಿಕ ಸ್ಪರ್ಧೆಗಳಿಗೆ ಮತ್ತು NSS ಹಾಗೂ ಇತರ ಚಟುವಟಿಕೆಗಳಿಗೆ ಆದ್ಯತೆಯನ್ನು ನೀಡಿ, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಕೆಲಸವನ್ನು ಉಪನ್ಯಾಸಕರು ಮತ್ತು ನಾವು ಮಾಡ್ತಾಯಿದ್ದೀವಿ. ಉಪನ್ಯಾಸಕರು ಮಕ್ಕಳಿಗೆ ಉತ್ತಮ ಫಲಿತಾಂಶವನ್ನು ಪಡೆಯುವಲ್ಲಿ ಅವರು ಯಶಸ್ವಿಯಾಗಲಿಕ್ಕೆ ಅಗತ್ಯವಾದಂಥ ವಿಶೇಷ ತರಗತಿಗಳನ್ನು, ಪರಿಹಾರ ಬೋಧನೆಗಳನ್ನು ಮಾಡ್ತಾರೆ. ಜೊತೆಗೆ ವಿಜ್ಞಾನ ವಿಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಲ್ಯಾಬ್ ವ್ಯವಸ್ಥೆ ಮತ್ತು ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದಂಥ ನೀಟು, CET ಮತ್ತು JEE ಮೇನ್ಸ್ಗಳಿಗೆ ವಿಶೇಷವಾದಂಥ ಆನ್ಲೈನ್ ತರಗತಿಗಳನ್ನು ಸಹ ನಡೆಸಲಾಗುತ್ತಿದೆ. ನಮ್ಮ ಕಾಲೇಜು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಕಾಲೇಜು. ಈ ಕಾಲೇಜಿನಲ್ಲಿ ಓದಿರ್ತಕ್ಕಂಥ ಹಲವಾರು ಜನರು ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಂಥ ಒಂದು ಹಿರಿಮೆಯನ್ನು ಹೊಂದಿರತಕ್ಕಂಥ ಹಾಸನ ಜಿಲ್ಲೆಯಲ್ಲಿ, ವಿಶೇಷವಾಗಿ ಹಾಸನ ನಗರದಲ್ಲಿ ವಿದ್ಯಾರ್ಥಿಗಳು, ಅದರಲ್ಲಿ ಬಾಲಕರಿಗಾಗಿಯೇ ಮೀಸಲಿಟ್ಟಂಥ ಕಾಲೇಜು ನಮ್ಮ ಸಂಸ್ಥೆಯಾಗಿದೆ. ಈ ಸಂಸ್ಥೆಯಲ್ಲಿ ಹೆಚ್ಚಿನ ಬಡ ವಿದ್ಯಾರ್ಥಿಗಳು, ಯಾವುದೇ ವಿದ್ಯಾರ್ಥಿಗಳು ಖಾಸಗಿಯವರ ವ್ಯಾಮೋಹಕ್ಕೆ ಒಳಗಾಗದೆ ದಾಖಲಾತಿಯನ್ನು ಪಡೆದು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂತೇಳಿ ಎಲ್ಲ ಪೋಷಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಎಲ್ಲರೂ ನಮ್ಮ ಕಾಲೇಜನ್ನು ಹೆಚ್ಚಿನ ದಾಖಲಾತಿಯನ್ನು ಪಡೆಯುವುದರ ಮೂಲಕ ಕಾಲೇಜಿಗೆ ಬಂದು ಸೇರ್ಕೊಂಡು ಇಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಅನುಭವಿಸಬೇಕು ಅಂತೇಳಿ ಎಲ್ಲ ವಿದ್ಯಾರ್ಥಿಗಳಲ್ಲಿ, ಪೋಷಕರಲ್ಲಿ ಮನವಿಯನ್ನು ಮಾಡ್ತೇನೆ.
ಕಾಲೇಜಲ್ಲಿ ಹಾಸ್ಟೆಲ್ ಫೆಸಿಲಿಟೀಸ್ ಇದೆ, ಲೈಬ್ರರಿ ಇದೆ. ಹಾಗೆ ಸ್ಪೋರ್ಟ್ಸ್ಗೆ ನಾವು ತುಂಬ ಎಂಕರೇಜ್ ಮಾಡ್ತೀವಿ. 3 ಇಯರ್ಸ್ ಬ್ಯಾಕ್ ಹಳೆ ಬಿಲ್ಡಿಂಗಿಂದ ನಾವು ಹೊಸ ಬಿಲ್ಡಿಂಗಿಗೆ ಶಿಫ್ಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಸ್ಕಾಲರ್ಶಿಪ್ ಫೆಸಿಲಿಟೀಸ್ ಇದೆ. ಎಲ್ಲ ರೀತಿಯಾದಂಥ ಫೆಸಿಲಿಟೀಸು ನಮ್ಮ ಕಾಲೇಜ್ನಲ್ಲಿ ಇದೆ. ನುರಿತವಾದಂತಹ ಉಪನ್ಯಾಸಕರು ಕೂಡ ನಮ್ಮ ಕಾಲೇಜ್ನಲ್ಲಿ ಇದ್ದಾರೆ.
ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರೋ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿಡಿಯೋ ನೋಡಿದ್ಮೇಲೆ ಮೈಮನ ಎಲ್ಲ ರೋಮಾಂಚನ ಆಗಿರ್ಬೇಕಲ್ವಾ? ಬಾಯ್ಸ್, ಏನ್ ನೋಡ್ತಾ ಇದ್ದೀರಾ? ನೀವು ಇದೇ ಕಾಲೇಜಲ್ಲಿ ತಾನೇ ಓದಿದ್ದು? ಕಮೆಂಟ್ ಮಾಡಿ. ಮತ್ತೆ ನಿಮ್ಮ ಜೂನಿಯರ್ಸ್ಗಳನ್ನ ಇದೇ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಸೋದನ್ನ ಮರಿಬೇಡಿ, ಆಯ್ತಾ? ನಮ್ಮೂರಲ್ಲಿ ಯಾವುದೇ ಸರ್ಕಾರಿ ಶಾಲೆ ಕಾಲೇಜ್ ಇದ್ರೂ ಅದು ನಮ್ಮದೇ ಜವಾಬ್ದಾರಿ.